ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗಿದೆ, ನಮ್ಮ ಸ್ನೇಹಾಲಯಂ ಕ್ರಿಯೇಷನ್ಸ್ ವತಿಯಿಂದ ಕಾವೇರಿ ತೀರದಲ್ಲಿ ಮುಂಗಾರಿದೆ ಅಂತ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ಕ್ರೌಡ್ ಫಂಡಿಂಗಲ್ಲಿ ಸ್ನೇಹಿತರೆಲ್ಲರೂ ಒಗ್ಗೂಡಿ ಮಾಡ್ತಾ ಇರುವಂಥ ಸಿನಿಮಾ. ಮೊದಲನೇ ಹಂತದ ಚಿತ್ರೀಕರಣ ಮುಕ್ತಾಯ ಆಯಿತು. ಅತಿ ಶೀಘ್ರದಲ್ಲೇ ಎರಡನೇ ಹಂತದ ಚಿತ್ರೀಕರಣ ಪ್ರಾರಂಭ ಆಗಲಿದೆ. ಈ ಎರಡನೇ ಹಂತದ ಚಿತ್ರೀಕರಣದಲ್ಲಿ ಸುಮಾರು ನಟನೆ, ನಿರ್ದೇಶನ, ಛಾಯಾಗ್ರಹಣ ಮತ್ತು ಮೇಕಪ್ ಮತ್ತು ಸ್ಕ್ರಿಪ್ಟ್ ರಚನೆ ಬಗ್ಗೆ ಕಲಿಯಬೇಕು ಅನ್ನೋ ಒಂದು ಆಸಕ್ತಿ ಇರುವಂಥವ್ರಿಗೋಸ್ಕರ ಒಂದು ಶೆಡ್ಯೂಲ್, ನೆಕ್ಸ್ಟ್ ಶೆಡ್ಯೂಲ್ ಬಂದು 6 ಡೇಸ್ ನಡೆಯುತ್ತೆ, ಮಂಡೇ ಟು ಸಾಟರ್ಡೇವರೆಗೂ. ಈ ಒಂದು ಶೆಡ್ಯೂಲಲ್ಲಿ ಪ್ರಾಕ್ಟಿಕಲ್ ಆಗಿ acting, direction, script writing, makeup and film productions ಇವುಗಳ ಬಗ್ಗೆ ಪ್ರಾಕ್ಟಿಕಲ್ ಆಗಿ ನೀವು ಕಲಿಯೋದಕ್ಕೋಸ್ಕರ ಒಂದು ಒಳ್ಳೆಯ ಸುವರ್ಣ ಅವಕಾಶವನ್ನು ನಾವು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಫಿಲಿಮ್ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಪ್ರಾಕ್ಟಿಕಲಿ ಕಲಿಯೋಕ್ಕಾಗೋದಿಲ್ಲ. ಏನಪ್ಪ ಅಂತಂದರೆ, ಫಿಲಿಮ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಚಿತ್ರೀಕರಣದಲ್ಲಿ ನೇರವಾಗಿ ಪಾಲ್ಗೊಳ್ಳೋದು ಪ್ರಾಕ್ಟಿಕಲ್ ಅಂತ ಲಾಸ್ಟಲ್ಲಿ ಥಿಯರಿ ಕ್ಲಾಸಸ್ ಎಲ್ಲ ಆದಮೇಲೆ ಒಂದು ವರ್ಷ ಆದಮೇಲೆ ಪ್ರಾಕ್ಟಿಕಲ್ ಕಳಿಸ್ತಾರೆ. ಅಲ್ಲಿ ಶೂಟಿಂಗನ್ನು ನಾವು ನೋಡ್ತಾ ನಿಲ್ಬೋದು ಅಷ್ಟೇ. ಆದರೆ ನಮ್ಮಲ್ಲಿ ನೀವು ಒಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟ್ರು ಮಾಡ್ಬೋದು, ನಿರ್ದೇಶನದ ಬಗ್ಗೆ ಕಲಿಬೋದು, ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ಬೋದು, ಮೇಕಪ್ ಬಗ್ಗೆ ನೀವು ಗಮನ ಹರಿಸಿ ಅದನ್ನು ಕಲಿಬೋದು, ಸ್ಕ್ರಿಪ್ಟ್ ರಚನೆ ಬಗ್ಗೆ ಕಲಿಬೋದು, ಇನ್ಕ್ಲೂಡ್ ಛಾಯಾಗ್ರಹಣದ ಬಗ್ಗೆ ನೋಡ್ತಾ ಇರ್ತಾರೆ, ಲೆನ್ಸ್ ಏನು, ಕ್ಯಾಮ್ರಾ ಹ್ಯಾಂಗಲ್ಸ್ ಹೇಗಿಡ್ತಾರೆ, ಒಬ್ಬ ಕ್ಯಾಮ್ರಾಮನ್ ಏನೆಲ್ಲ ಎಕ್ವಿಪ್ಮೆಂಟ್ಸನ್ನು ಬಳಸಿ ಲೈಟ್ ಬಾಯ್ಸ್ ಯಾವ ಥರ ಲೈಟರ್ಸನ್ನು ಸೆಟ್ ಮಾಡ್ತಾರೆ, ಪ್ರತಿಯೊಂದನ್ನೇ ನೀವೆಲ್ಲ ಅಬ್ಸರ್ವ್ ಮಾಡ್ತಾ ಕಲಿಬೋದು. ಇದಕ್ಕೆ ಒಂದು ವಾರ ಈ ಫಸ್ಟ್ ಶೆಡ್ಯೂಲ್, ಆ ಸೆಕೆಂಡ್ ಶೆಡ್ಯೂಲ್ ನೀವು ಕಲಿಯೋದಕ್ಕೋಸ್ಕರ ನೀವು ಮಾಡಬೇಕಾಗಿರೋದಷ್ಟೇ. ಬರುವಾಗ 3 ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸನ್ನು ತರಬೇಕು. ಜೊತೆಗೆ 4650 ರೂಪಾಯಿ ಫೀಸ್ ಅಂತಿರುತ್ತೆ. ಈ ಫೀಸನ್ನು ನೀವು ತುಂಬಬೇಕು. ಫಸ್ಟೇ ಅದನ್ನು ತುಂಬಬೇಕು. ಯಾಕಂದರೆ ಈ ಶಿಬಿರದಲ್ಲಿ ಕೇವಲ 10 ಮಂದಿಗೆ, ಶಿಬಿರ ಅಲ್ಲ ಇದು ಚಿತ್ರೀಕರಣ, ಕೇವಲ 10 ಮೆಂಬರ್ಸ್ಗೆ ಅವಕಾಶ ಇರುತ್ತೆ. ಏಕೆಂತಂದರೆ ಬಹಳಷ್ಟು ಜನರನ್ನು ನಾವು ಇಟ್ಕೊಂಡು ನಿಮ್ಗಳಿಗೆ ಆ ಬಹಳಷ್ಟು ಜನಕ್ಕೆ ಏನು ಡೌಟ್ಸ್ ಬರ್ತಾರೆ, ಸರ್ ಇದು ಹೇಗೆ, ಈ ವರ್ಡ್ ಹೇಗೆ, ಸರ್ ಆ ಲೈಟ್ ಏನಕ್ಕೆ ಇಟ್ಟಿದ್ದಾರೆ, ಸರ್ ಮೇಕಪ್ ಹೀಗೆ ಯಾಕೆ ಮಾಡ್ತಾರೆ, ಈ ಐಟಮ್ಸ್ ಏನು, ಅದು ಇದು ನಮ್ಮನ್ನು ಕೇಳ್ತಾ ಇರ್ತಾರೆ. ಎಲ್ಲರಿಗೂ ನಾವು ಆನ್ಸರ್ ಮಾಡ್ತಾ ಕೂತ್ಕೊಳ್ಳೋಕ್ಕೆ ಆಗೋದಿಲ್ಲ, ಯಾಕಂದರೆ ನಾವು ಶೂಟಿಂಗ್ ಮಾಡ್ತಾ ಇರ್ತೀವಿ. ಹಾಗಾಗಿ ಒಂದು 10 ಜನಕ್ಕೆ ಈ ಅವಕಾಶವನ್ನು ಒದಗಿಸ್ಕೊಡ್ತಾ ಇದ್ದೀವಿ. 4650 ರೂಪಾಯಿ. ಈ 6 ದಿನಗಳ ಕಾಲ ನಿಮಗೆ ಊಟ, ತಿಂಡಿ, ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ, ಲಾಡ್ಜಿಂದ ಲೊಕೇಶನ್, ಲೊಕೇಶನ್ದ ಲಾಡ್ಜ್ಗೆ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಸಮೇತ ಅದರಲ್ಲೇ ಇರುತ್ತೆ. ಮೋಸ್ಟ್ಲಿ ನಿಮಗೆ ಒಂದು 700 ಚಿಲ್ಲರೆ ರೂಪಾಯಿ ಪರ್ ಡೇ ಬೀಳುತ್ತೆ 6 ದಿನಕ್ಕೆ. ಅದರಲ್ಲೇ ಸೇಮ್ ಟಿಫಿನ್, ಊಟ, ತಿಂಡಿ, ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ ಎಲ್ಲ. ಈ ಅವಕಾಶವನ್ನು ಒದಗಿಸ್ಕೊಡ್ತಾ ನಿಮಗೆ ಟೋಟಲ್ ಕಾವೇರಿ ತೀರದಲ್ಲಿ ಚಿತ್ರದಲ್ಲಿ ನಟನೆ, ನಿರ್ದೇಶನ, ಮೇಕಪ್, ಛಾಯಾಗ್ರಹಣ ಮತ್ತು ಸ್ಕ್ರಿಪ್ಟ್ ರೈಟಿಂಗ್ ಬಗ್ಗೆ ನಿಮಗೆ ಬಂದಂಥ ಎಲ್ಲ ಡೌಟ್ಗಳನ್ನು ಕ್ಲಿಯರ್ಗಳು ಮಾಡಿಕೊಡ್ತಾ, ಕೊನೆಯಲ್ಲಿ ಚಿತ್ರೀಕರಣದ ಕೊನೆಯಲ್ಲಿ ಸರ್ಟಿಫಿಕೇಟನ್ನು ಸಮೇತ ಇಶ್ಯೂ ಮಾಡ್ತಾ, ನೀವು ಚಿತ್ರರಂಗದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಹಲವಾರು ಪ್ರಯತ್ನಗಳನ್ನು ಮಾಡಿರ್ಬೋದು. ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಅಲ್ಲಿ ಸಾವಿರಾರು ಗಟ್ಟಲೆ 60,000, 70,000, 1 ಲಕ್ಷ, 2 ಲಕ್ಷ ಫೀಸ್ಗಳನ್ನು ಕಟ್ಟಿರ್ಬೋದು. ಆದರೆ ಡೈರೆಕ್ಟಾಗಿ ಒಂದು ಸಿನಿಮಾದಲ್ಲೇ ಪಾಲ್ಗೊಂಡು ಕಲಿಯುವಿಕೆ ಇದೆಯಲ್ಲ, ಇದು ಎಲ್ಲೂ ಯಾವ ಇನ್ಸ್ಟಿಟ್ಯೂಟು ಕಲಿಸೋಕ್ಕೆ ಸಾಧ್ಯನೇ ಇಲ್ಲ. ಡೈರೆಕ್ಷನ್ ಅಂತಂದರೆ ಓನ್ಲಿ ನಿಮಗೆ ಸ್ಕ್ರಿಪ್ಟ್ ರೈಟಿಂಗು, ಹಿಂಗೆ ಆ್ಯಂಗಲ್ಸು ಹೀಗಿಡಬೇಕು, ಹೀಗಿರಬೇಕು, ಸ್ಕ್ರಿಪ್ಟಿಂಗ್ ಬರೀಬೇಕು, ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಹಿಂಗೆ ಹೇಳಬೇಕು, ಇವು ಹೇಳ್ಕೊಡ್ತಾರಷ್ಟೇ. ಇಲ್ಲಿ ಪ್ರಾಕ್ಟಿಕಲ್ ಆಗಿ ನೀವು ಅನುಭವ ಪಡಿಬೋದು. ಇಂಥ ಅನುಭವವನ್ನು ಪಡೆದುಕೊಂಡು ಇಂಡಸ್ಟ್ರಿಯಲ್ಲಿ ಸಕ್ರಿಯವಾಗಿ ನೀವು ಪಾಲ್ಗೊಳ್ಳೋಕ್ಕೆ ಇನ್ನೂ ನಮ್ಮ Ten Trees Film Production House ಮತ್ತು ಸ್ನೇಹಾಲಯಂ ಕ್ರಿಯೇಷನ್ಸ್ ಹಲವಾರು ಯೋಜನೆಗಳನ್ನು ರೂಪಿಸ್ಕೊಡ್ತಾನೆ ಇರುತ್ತೆ. ನೋಡಿ, ಈಗ ಮುಗಿಲ ಮಲ್ಲಿಗೆ ಅಂತ ಒಂದು ಸಿನಿಮಾ, 17 ಜನ ಎಲ್ಲರೂ ಕ್ರೌಡ್ ಫಂಡಿಂಗ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರು, ಎಲ್ಲರೂ ಇದರಲ್ಲಿ ಆ್ಯಕ್ಟ್ ಮಾಡಿದ್ರು, ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡಿದ್ರು, ಸಿನಿಮಾ ಕಂಪ್ಲೀಟ್ ಆಗಿ ಈಗ ಡಬ್ಬಿಂಗ್. ಹಾಗೆ ಈಗ ಕಾವೇರಿ ತೀರದಲ್ಲಿ ಎಲ್ಲರೂ ಸ್ನೇಹಿತರೆಲ್ಲ ಒಗ್ಗೂಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ತಾ ಇರೋಂಥ ಸಿನಿಮಾ. ಎಲ್ಲರಿಗೂ ಇದರಲ್ಲಿ ಅವಕಾಶ ಇರುತ್ತೆ, ಎಲ್ಲರೂ ಮುಕ್ತವಾಗಿ ಒಂದು ಪ್ರಾಕ್ಟಿಕಲ್ ಅನುಭವ ಪಡಿಬೋದು. ಅಂದರೆ ಬಹಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ, ಸಿನಿಮಾದವರು ಅಂದ ತಕ್ಷಣ, ಡೈರೆಕ್ಟರ್ ಅಂದ ತಕ್ಷಣ, ಓ ಹಾಗಿರಬೇಕು ಹೀಗಿರಬೇಕು ಅಂದರೆ ಸಿನಿಮಾ ರಂಗದ ಬಗ್ಗೆ ಗೊತ್ತಿರೋರು ಓಕೆ. ಮೊನ್ನೆ ಯಾರೋ ಒಬ್ಬರು ಬಂದಿದ್ದರು ಬೇರೆ ಕಡೆಯಿಂದ, ಕೊಪ್ಪಳ ಕಡೆಯಿಂದ ಬಂದು, ಅವತ್ತೇ ಫಸ್ಟು ಸುಮಾರು ಒಂದು 2 ವರ್ಷದಿಂದ ಫೋನಲ್ಲಿ ಕಾಂಟ್ಯಾಕ್ಟಲ್ಲಿದ್ದೀವಿ. ಗಾಂಧಿನಗರಕ್ಕೆ ಬಂದುಬಿಡಪ್ಪ ಅಂತ ಬಂದರು. ಮೋತಿ ಮಹಲ್ ಹತ್ರ ಇದ್ದರು, ನಾನು ಹೋದೆ. ಹಾಂ ನಮಸ್ತೆ ಅಂದೆ. ಸರ್ ನೀವು, ನಾನೇನಪ್ಪ RK Gandhi director. Sir ನೀವು ಹೀಗಿದ್ದೀರಾ ಸಿಂಪಲ್ಲಾಗಿ? ಇಲ್ಲಪ್ಪ ಎಲ್ಲ ಹಾಕಿದ್ದೀನಿ, ಒಳಗಡೆ ಬನ್ನಿ ಚಡ್ಡಿ ಎಲ್ಲ ಇರುತ್ತೆ. ಅಂದರೆ ಅವರ ಮೈಂಡ್ ಸೆಟ್ ಏನಪ್ಪ ಅಂತಂದರೆ, ನಿರ್ದೇಶಕ ಅಂದ ತಕ್ಷಣ ಬ್ರಾಸ್ಲೈಟ್ ಹಾಕ್ಕೊಂಡು, ರಿಂಗ್ಗಳು ಹಾಕ್ಕೊಂಡು, ಕ್ಯಾಪ್ ಹಾಕ್ಕೊಂಡು ಕಾರಲ್ಲಿ ಬಂದು ಇಳಿತಾರೆ, ಢಾಮ್ ಡೂಮ್ ಹಾಗಿರ್ತಾರೆ ಹೀಗಿರ್ತಾರೆ ಅನ್ನೋದು ಫೀಲಿಂಗ್ ಇರುತ್ತೆ.
ಫಸ್ಟು ಇದರಿಂದ, ಆ ಥಾಟ್ಸಿಂದ ಹೊರಗೆ ಬರಬೇಕು ಮನುಷ್ಯ. ನಿರ್ದೇಶಕ ಅಂದರೆ ಬೇರೆ ಏನೋ ಇದಲ್ಲ, ಅವನದು ಒಂದು ವೃತ್ತಿ. ವೈದ್ಯ ಅವನದೊಂದು ವೃತ್ತಿ, ನಿರ್ದೇಶಕ ವೃತ್ತಿ, ಪ್ರತಿಯೊಂದು ಒಂದು ವೃತ್ತಿ ಅಷ್ಟೇ. ಮನುಷ್ಯ ಅಲ್ವಾ ಡೈರೆಕ್ಟರ್ ಆದವನು? ಮನುಷ್ಯ ಅಲ್ವಾ? ಡೈರೆಕ್ಟರ್ಗೆ ಏನಾದ್ರು ಕೋಡ್ ಇರುತ್ತಾ? ಇರೋದಿಲ್ವಲ್ಲ. ಅವ್ನಿಗೆ ಹೇಳಿದೆ, ನಿನಗೆ ಈ ಮೆಂಟಾಲಿಟಿ ಇದ್ದರೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಇವೆಲ್ಲವನ್ನ ತ್ಯಜಿಸಬೇಕು. ನಾನು ಒಬ್ಬ ಕಾರ್ಮಿಕ, ಒಬ್ಬ ಕೂಲಿ ಮನುಷ್ಯ. ಯಾರೋ ನನ್ನನ್ನು ನಂಬಿ ನಿರ್ಮಾಪಕ ಆದನು ದುಡ್ಡು ಹಾಕ್ತಾರೆ, ನಾವು ಸಿನಿಮಾ ಮಾಡಬೇಕು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು, ಗೆಲ್ಲಿಸ್ಕೊಡ್ಬೇಕು, ನಿರ್ಮಾಪಕ ಹಾಕಿದ 1 ರೂಪಾಯಿಗೆ 1 ರೂಪಾಯಿ ಲಾಭ ಬರೋ ಥರ ಏನಾದರೂ ಕೆಲಸ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶ ನೀನು ಇಟ್ಕೋಬೇಕೇ ವಿನಃ, ನಾನು ನಿರ್ದೇಶಕ, ನಾನು ಕಾರಲ್ಲಿ ಓಡಾಡಬೇಕು, ಬ್ರಾಸ್ಲೈಟು, ರಿಂಗ್ಸು, ಅದು ಆಳು ಮೂಳು ಇವೆಲ್ಲ ಇರಬೇಕು ಅನ್ನೋ ಒಂದು ಆಲೋಚನೆ ನಿನ್ನಲ್ಲಿ ಬಂದರೆ ನಿರ್ಮಾಪಕನಿಗೆ ನ್ಯಾಯ ಒದಗಿಸ್ಕೊಡೋಕ್ಕಾಗೋದಿಲ್ಲ. ನೀನು ಅವನು ಕೊಟ್ಟ ದುಡ್ಡಲ್ಲಿ 10 ರೂಪಾಯಿ ಕೊಟ್ಟರೆ 8 ರೂಪಾಯಿ ನೀನು ಜೇಬಿಗೆ ಹಾಕ್ಕೊಂಡು 2 ರೂಪಾಯಿ ಸಿನಿಮಾ ಮೇಲೆ ಖರ್ಚು ಮಾಡ್ತೀಯ. ಈ ಆಲೋಚನೆ ಬಿಟ್ಟು ನೀನು ಕೆಲಸ ಮಾಡಿದ್ರೆ 2 ರೂಪಾಯಿ ನೀನು ತಿಂದು 8 ರೂಪಾಯಿ ಸಿನಿಮಾ ಮೇಲೆ ಹಾಕ್ತೀಯ. ಅವಾಗ ನಿರ್ಮಾಪಕನೂ ಸೇಫು, ಸಿನಿಮಾನೂ ಸೇಫು. ಇದನ್ನು ಹೇಳಿದೆ ಅವರಿಗೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ನಾವು ಸಿನಿಮಾದವರು, ನಾವು ಕೆಳಗಡೆ ಕೂರಬಾರ್ದು, ನಾವು ಕೆಳಗಡೆ ಕುಂತು ಊಟ ಮಾಡಬಾರ್ದು, ನಾವು ಸ್ಪೆಷಲ್ ತಿನ್ನಬೇಕು, ಕಾರುಗಳಲ್ಲಿ ಓಡಾಡಬೇಕು, ಅದು ಇದು ಈ ಬಿಲ್ಡಪ್ಸ್ ಅನ್ನೋದನ್ನು ಬಿಟ್ಟು ಕೆಲಸದ ಕಡೆ ಗಮನ ಕೊಡೋಣ ಅಂತ ಹೇಳ್ತಾ, ನಮ್ಮ ಸಿನಿಮಾದಲ್ಲಿ ಎನಿ ಸಿನಿಮಾ ನಮಗೆ ಸಿಂಪಲ್ಲಾಗಿ ಹಾಗೇ ಇರುತ್ತೆ. ನಾವು ಹಾಗೆ ಹೀಗೆ ಅನ್ನೋ ಒಂದು ಸ್ಕೋಪ್ಗಳಿಲ್ಲ. ಎಲ್ಲರನ್ನೂ ಸಮಾನ ಮನಸ್ಸುಗಳಿಂದ, ಅವರು ಯೂನಿಟ್ ಬಾಯ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಆಗ್ಬೋದು, ದೊಡ್ಡ ಆರ್ಟಿಸ್ಟ್ ಆಗ್ಬೋದು, ಹೊಸ ಆರ್ಟಿಸ್ಟ್ ಆಗ್ಬೋದು, ಪ್ರತಿಯೊಬ್ಬರಿಗೂ ಸಿಗೋ ಗೌರವ ಪ್ರೀತಿ ಸಿಕ್ಕೇ ಸಿಗುತ್ತೆ. ಬಂದು ನೀವೆಲ್ಲರೂ ಕಲ್ತ್ಕೋಬೋದು. 1650 ರೂಪಾಯಿ ನಿಮ್ಮ ಇನ್ವೆಸ್ಟ್ಮೆಂಟು. 6 ದಿನಗಳ ಕಾಲ ನಿಮಗೆ ಪ್ರಾಕ್ಟಿಕಲಾಗಿ ಎಲ್ಲ ಕ್ಲಾಸಸ್ ಸಿಗುತ್ತೆ ಅಂತ ಹೇಳ್ತಾ, ನನ್ನ ನಂಬರನ್ನು ಸಮೇತ ಕೊನೆಯಲ್ಲಿ ಕೊಟ್ಟಿರ್ತೀನಿ. ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸನ್ನು ತಿಳಿದುಕೊಂಡು ಫೋನ್ಪೇ ಅಥವಾ ಗೂಗಲ್ ಪೇ ಮಾಡ್ತಾ ನೀವು ಮೆಂಬರ್ಶಿಪ್ ತಗೊಳ್ಳಿ. ಜೊತೆಗೆ ಈ ಕಾವೇರಿ ತೀರದಲ್ಲಿ ಮುಂಗಾರಿದೆ ನೆಕ್ಸ್ಟ್ ಶೆಡ್ಯೂಲ್ ಇದೇ ಮಂತಲ್ಲಿ ಪ್ರಾರಂಭ ಆಗುತ್ತೆ. ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ನಿಮ್ಮ ಆರ್.ಕೆ. ಗಾಂಧಿ. ನಮಸ್ಕಾರ.